ಸ್ನೇಹಿತರೆ ನೋಡಿ, ಪಾತಾಳೇಶ್ವರ ದೇವಸ್ಥಾನಕ್ಕೆ ಇದೇ ದಾರಿ. ಈ ಕಡೆ ನೀವು ಹೋದರೆ ಕಾವೇರಿ ತಾಯಿ ಸಿಗ್ತಾರೆ, ಈ ಕಡೆ ಹೋದರೆ ಪಾತಾಳೇಶ್ವರ ದೇವಸ್ಥಾನ. ನಾವು ಪಾತಾಳೇಶ್ವರ ದೇವಸ್ಥಾನ ನೋಡಿಕೊಂಡು ಸೀದಾ ಮಲೆ ಮಹದೇಶ್ವರ ದೇವಸ್ಥಾನಕ್ಕೆ ಹೋಗ್ತೀವಿ. ಬನ್ನಿ ಪಾತಾಳೇಶ್ವರ ದೇವಸ್ಥಾನ ನೋಡೋಣ. ಸ್ನೇಹಿತರೆ, ಪಾತಾಳೇಶ್ವರ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಕಾಡು ಮಧ್ಯದಲ್ಲಿ ನಡ್ಕೊಂಡು ಹೋಗ್ಬೇಕು. ನೋಡಿ ಹೇಗಿದೆ ಪ್ಲೇಸ್. ಎಲ್ಲ ದೇವಸ್ಥಾನಗಳಿಗಿಂತ ಹೋಗೋ ಜಾಗ ಇದೊಂದು ವಿಭಿನ್ನವಾಗಿದೆ. ಎಲ್ಲ ಫೋಟೋ ಗೀಟೋ ತೆಗೆಸ್ಕೊಂಡು ಎಂಜಾಯ್ ಮಾಡ್ತಾರೆ ಇಲ್ಲಿ. talakadu ಮರಳಾಯಿತು ಅನ್ನೋ ಒಂದು ಕತೆ ಏನಿದೆ ಅದ್ರ ಪ್ರಕಾರ ಕೂಡ ಇಲ್ಲೂ ಕೂಡ ತುಂಬ ಮರಳಿದೆ. ಆ್ಯಕ್ಚುಲಿ ಎಲ್ಲ ಕಡೆ ಹೇಳಲ್ವ, ಇಲ್ಲಿ ಎಲ್ಲ ಕಡೆ ಮರಳಿದೆ. ಜನಗಳು ಓಡಾಡೋವಂಥ ಜಾಗ ಮಾತ್ರ ಎದ್ದು ಕಾಣಿಸ್ತಾ ಇದೆ ಅಷ್ಟೇ ಮರಳು. ಹೀಗೆ ಇದೆ ನೋಡಿ ಪಾತಾಳೇಶ್ವರ ದೇವಸ್ಥಾನ. ಸ್ನೇಹಿತರೆ, ಆಲ್ರೆಡಿ ನೀವು ಮರಳೇಶ್ವರ ದೇವಸ್ಥಾನ ನೋಡಿದ್ರಿ. ನಿಮ್ಗೆ ಈ ದೇವಸ್ಥಾನ ತೋರಿಸಿದ್ರೆ ನಿಮಗೆ ಸೇಮ್ ಹಂಗೆ ಕಾಣಿಸುತ್ತೆ ಪಾತಾಳೇಶ್ವರ ದೇವಸ್ಥಾನ ಕೂಡ. ಬನ್ನಿ ನೋಡೋಣ. ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಪಾತಾಳೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಸ್ವಾಗತ. ಬಟ್ ಇದು ತುಂಬ ಆಳವಾಗಿ ಕಾಣಿಸುತ್ತೆ ನಿಮಗೆ. ಮರಳೇಶ್ವರ ದೇವಸ್ಥಾನ ಸ್ವಲ್ಪ ಅಗಲವಾಗಿ ಸ್ವಲ್ಪ ಜಾಗದಲ್ಲಿತ್ತು, ಆದರೆ ಇದು ತುಂಬ ಆಳವಾಗಿ ಕಾಣಿಸುತ್ತೆ. ಇದು ಕೂಡ ಆಲ್ಮೋಸ್ಟ್ ಒಂದು ಮೂವತ್ತು ಅಡಿಗಿಂತ ಜಾಸ್ತಿನೇ ಕೆಳಗಡೆ ಇದೆ, ಕಾಣಿಸ್ತಿದೆಯಲ್ಲ. ಇದೆಲ್ಲ ಆಮೇಲೆ ಕಟ್ಟಿರೋದು ದೇವಸ್ಥಾನನ ಉತ್ಖನನ ಮಾಡಿದ್ಮೇಲೆ. ಈ ಗೋಡೆಗಳು ಏನು ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ಮೂವತ್ತು ಅಡಿಗಳ ಮೇಲಿದೆ. ಸೇಮ್ ನೀವು ಮರಳೇಶ್ವರ ದೇವಸ್ಥಾನದಲ್ಲಿ ಏನು ನೋಡಿದ್ರಿ ಸೇಮ್ ಅದೇ ಥರ ಮೂವತ್ತು ಅಡಿಗಳ ಮೇಲೆ ಕೂಡ ನಿಮಗೆ ಜಾಸ್ತಿ ಅಂತ ಅನಿಸ್ತದೆ. ಇಲ್ಲೂ ಕೂಡ ಸೇಮ್, ಇಲ್ಲಿನ ತಳಪಾಯ ಕೂಡ ಇನ್ನೂ ಕೆಳಗಡೆ ಇದೆ, ನೋಡ್ತಾ ಇರ್ಬೋದು ನೀವು. ಆದರೆ ಸ್ವಲ್ಪ ಪ ಮರಳೇಶ್ವರ ದೇವಸ್ಥಾನಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ಅಷ್ಟೇ, ಮತ್ತು ಅಗಲ ಕಮ್ಮಿ ಇದೆ ಅಷ್ಟೇ. ಸ್ನೇಹಿತರೆ ನೋಡಿದ್ರಲ್ಲ ಪಾತಾಳೇಶ್ವರ ದೇವಸ್ಥಾನವನ್ನು.
ಆ್ಯಕ್ಚುಲಿ ಆ ದೇವರು ಆ ಲಿಂಗ ಬ್ರೌನ್ ಕಲರ್ ಇದೆ. ಅಂದರೆ ಉರುಗ ಹಾವು ಯಾವ ಕಲರ್ ಇರುತ್ತೆ ಆ ಕಲರ್ ಆ ಒಂದು ಲಿಂಗ ಇದೆ. ನೀವು ನೋಡಿದ್ರೆ ಈ ವಿಡಿಯೋದಲ್ಲಿ ಸ್ನೇಹಿತರೆ, ವಾಸುಕಿ ಇಲ್ಲಿಗೆ ಬಂದು ತಪಸ್ಸನ್ನು ಮಾಡಿ ಇಲ್ಲಿ ಶಿವನನ್ನು ಒಲಿಸ್ಕೊಂಡು ನಂತರ ಶಿವ ವಾಸುಕಿ ಅಂದರೆ ಹಾವಿನ ರೂಪದಲ್ಲಿ ಬಂದು ಇಲ್ಲಿ ನೆಲೆಸಿದ್ದಾನೆ ಅಂತ. ಅದಕ್ಕೆ ಒಂದು ಆ ಒಂದು ಲಿಂಗ ವಾಸುಕಿಯ ರೀತಿ ಹಾವಿನ ರೀತಿ ಕಲರಲ್ಲಿ ನಿಮಗೆ ಕಾಣಿಸ್ಬೋದು, ಬ್ರೌನ್ ಕಲರು. ಬೇರೆ ಎಲ್ಲೇ ಹೋದ್ರೂ ನೀವು ಆ ಲಿಂಗ ಕಪ್ಪು ಕಲರ್ ಇರುತ್ತೆ, ಬ್ಲ್ಯಾಕ್ ಕಲರ್ ಲಿಂಗದ ಕಲರು. ಬಟ್ ಈ ಒಂದು ಜಾಗದಲ್ಲಿ ಬ್ರೌನ್ ಕಲರ್ ಇದೆ. ಅಲ್ಲೇ ಅದೇ ಇಲ್ಲಿನ ಇತಿಹಾಸ ಇತಿಹಾಸ ಪ್ಲಸ್ ವಿಶೇಷತೆ ಅಂತ ಹೇಳ್ಬೋದು ಈ ಒಂದು ಪಾತಾಳೇಶ್ವರ, ಅಥವಾ ಇದನ್ನು ವಾಸುಕೇಶ್ವರ ಅಂತ ಕೂಡ ಕರೀತಾರೆ. ಹಾಯ್ ಮಾಡಿ. ಪಾತಾಳೇಶ್ವರ ದೇವಸ್ಥಾನದಲ್ಲಿ ಸಿಕ್ತಂತ ನನ್ನ ಫ್ರೆಂಡ್ಸ್ ಇವರು. ಏನು ನಿನ್ನ ಹೆಸರು?
ಲೇಖನ್.
ಅವಳ ಹೆಸರು?
ಧೃತಿ.
ನಿನ್ನ ಹೆಸರು?
ವೈಭವ್ ಬಿ ಎಲ್ ಗೋಡಿ.
ಓಹೋ ಹೋ, ಏನು ಹೆಸರು? ಇನ್ನ ಗೌಡಿ.
ವೈಭವ್ ಬಿ ಎಲ್ ಗೋಡಿ.
ಅದೇ ಯಾವ್ದು ಹೆಸರು ಹೊಸದು? ಅವನ ಹೆಸರು ದರ್ಶಿತ್.
ಅಲ್ಲು ದರ್ಶಿ ದರ್ಶಿ.
ಬಾಯ್ ಹೇಳ್ಬಿಡಿ, ಬಾಯ್.
ಬಾಯ್.
ನೋಡಿ ನನ್ನ ಚೋಟಾ ಗ್ಯಾಂಗ್, ಚೋಟಾ ಫ್ರೆಂಡ್ಸು, ಹೊಸ ಫ್ರೆಂಡ್ಸು ಪಾತಾಳೇಶ್ವರ ದೇವಸ್ಥಾನದಲ್ಲಿ. ಪಾಪ ಯಾರೂ ನನ್ನನ್ನು ಕೇಳಿಲ್ಲ ಎಲ್ಲೂ ಯಾವ ದೇವಸ್ಥಾನದಲ್ಲೂ. ಫಸ್ಟ್ ಟೈಮ್ ಹುಡುಗರು ಕೇಳಿ ನನಗೆ ಸಬ್ಸ್ಕ್ರೈಬ್ ಕೂಡ ಮಾಡಿದ್ದಾರೆ. ಹಾಂ
ಅಂಕಲ್ ಒಂದು ಫೋಟೋ.
ಓಕೆ, ನಾನು ದೊಡ್ಡ ಸೆಲೆಬ್ರಿಟಿ ಅಂತ ಫೋಟೋ ತಗೊಂಡು ತೆಗೆಯಪ್ಪ.
ನಾವು ಅವ್ರ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೋಬೇಕು.
ಹಾಂ,
ಜಿಶಿಕಾ ಬಾ,
ನನ್ನ ಫೋಟೋ ಬೇಕಂತೆ.
ಜಿಶಿಕಾ ಇಲ್ಲಿ ಬಾ.
ಓಕೆ, ಜೊತೆಗೆ ಸೆಲ್ಫಿ ತಗೊಳ್ಳಿ. ಹ್ಞೂ
ತೆಗಿತೀನಿ ಕೊಡಿ ನಾನು.
ಹ್ಞೂ ಬಾಯ್ ಬಾಯ್.
ಬಾಯ್
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಪಾತಾಳೇಶ್ವರ, ಪಾತಾಳೇಶ್ವರನ ಇತಿಹಾಸ, ವಾಸುಕೇಶ್ವರನ ಇತಿಹಾಸ. ಇಲ್ಲಿಗೆ ನಮ್ಮ ತಲಕಾಡಿನ ದೇವಸ್ಥಾನಗಳ ಇತಿಹಾಸದ ಒಂದು ಸೀರೀಸ್ ಮುಗಿಸೋಣ. ನೆಕ್ಸ್ಟು ಮಲೆ ಮಹದೇಶ್ವರ ದೇವಸ್ಥಾನಕ್ಕೆ ಹೊರಟಿದ್ದೀವಿ ನಾವೀಗ. ಎಲ್ರಿಗೂ video ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. video ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಚಿಕ್ಕ ಹುಡುಗರು ಯಾವ ಥರ ನನಗೆ ಕೇಳಿ ಸಬ್ಸ್ಕ್ರೈಬ್ ಮಾಡಿದ್ರು, ಅದೇ ಥರ ನೀವು video ಇಷ್ಟ ಆಗಿದ್ರೆ ಲೈಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೆಚ್ಚಿನ ವೀಡಿಯೋಗೆ ಪ್ರೋತ್ಸಾಹ ಸಿಗ್ಬೋದು ನನಗೆ ನೀವು ಈ ಥರ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಬೇರೆ ಏನಿಲ್ಲ. ಓಕೆನಾ? ಎಲ್ರಿಗೂ ಬಾಯ್ ಅಂತ ಹೇಳ್ತಾ ಈ ಒಂದು ತಲಕಾಡಿನ ಸೀರೀಸ್ನ ಮುಗಿಸೋಣ. ಸ್ನೇಹಿತರೆ, ಬಾಯ್ ಬಾಯ್, ಸಿಗೋಣ ಮಹದೇಶ್ವರ ಬೆಟ್ಟದಲ್ಲಿ.
ಬಾಯ್.